ನಾವು ಒಂದು ನೆನಪಿಡಬೇಕಾದದ್ದು, if this world has to change, governments cannot do that. It is the teachers who are responsible to transform the generations and to transform the countries and to transform the world. So ಅಷ್ಟೊಂದು ಮಹತ್ವ ಇರುವ ಒಂದು ಪ್ರೊಫೆಷನಲ್ಲಿ ನಾವೆಲ್ಲ ಇದ್ದೇವೆ. ವಿದ್ವತ್ ಮತ್ತೆ ರಾಜ ಕಂಪೇರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. A king is respected only in his kingdom. A scholar or a teacher is respected everywhere. We are playing with the young minds. ಅದನ್ನು ಯಾವ ಥರ ಬೇಕಾದರೂ ಪರಿವರ್ತನೆ ಮಾಡ್ಬೋದು. ಓಹ್, ಇವತ್ತೊಂದು ಪಾಠ ಮಾಡಬೇಕಲ್ವಾ, ಇವರಿಗೆ ಏನು ಪಾಠ ಮಾಡೋದು, ಇವರಿಗೆ ಭಾಷೆಯೂ ಇಲ್ಲ, ಅರ್ಥವಾಗೋದಿಲ್ಲ, ಅಲ್ಲಿ ಸ್ಟ್ರೆಸ್ ಆಯಿತು. ಇದನ್ನ ಇಟ್ಕೊಂಡು ನಾವು ಕ್ಲಾಸಿಗೆ ಹೋದರೆ ಯಾವ ನೆಮ್ಮದಿಯಲ್ಲಿ ನಮಗೆ ಪಾಠ ಮಾಡಲಿಕ್ಕೆ ಸಾಧ್ಯ ಉಂಟು? ಆಲ್ರೆಡಿ ಅಲ್ಲಿ ಡಿಸ್ಟ್ರೆಸ್ ಕ್ರಿಯೇಟ್ ಆಗಿ ಆಯಿತು. ಮತ್ತೆ ನಾವು ಕ್ಲಾಸಿಗೆ ಹೋದಾಗ ಸಿಟ್ಟೇ ಬರೋದು. ಯಾರಾದರೂ ಒಂದು ಹುಡುಗ ಹೊರಗೆ ನೋಡಿದ್ರೆ ಗೆಟ್ ಔಟ್ ಅಂತ. ಎಲ್ಲರಲ್ಲ, ಕೆಲವು ಟೀಚರ್ಸ್ ಇದ್ದಾರೆ, ಕ್ಲಾಸಿಂದ ಹೊರಗೆ ಬಂದರು ಟೆನ್ಷನಲ್ಲಿ ಬುಕ್ಕಲ್ಲಿ ಅಲ್ಲಿ ಇಟ್ಟರು, ಸಿಟ್ಟಲ್ಲಿ ಕೂತ್ಕೊಂಡ್ರು. ಯಾರ ಮೇಲೆ ಸಿಟ್ಟು? ಅವರ ಮೇಲೆ ಸಿಟ್ಟು. His or her health is getting upset. ಮತ್ತೆ ಹೇಳಿದ್ರು, ಅಲ್ಲಿ ಥರ್ಡ್ ಬೆಂಚಲ್ಲಿ ರೆಡ್ ಶರ್ಟ್ ಹಾಕಿದ ಒಬ್ಬ ಇದ್ದಾನೆ, ಕರೆಕ್ಟ್ ಅಬ್ಸರ್ವ್ ಮಾಡಿ ಅಂತ. ನೆಕ್ಸ್ಟ್ ಕ್ಲಾಸಿಗೆ ಈ ಟೀಚರ್ ಹೋಗಿ ಅವನನ್ನೇ ಅಬ್ಸರ್ವ್ ಮಾಡುದು. ಬೇರೆ ಏನೆಲ್ಲ ಆಗ್ತಾ ಉಂಟು ಅದು ಅವರಿಗೆ ಕಾಣುವುದೇ ಇಲ್ಲ, ಯಾಕೆಂದ್ರೆ ಇಲ್ಲಿ ಫೀಡ್ ಆಗಿದೆ ಮನಸ್ಸಿಗೆ. ಅವನಿಗೆ ನಿಲ್ಲಿಸಿ ಬೈಯುದು, ಯಾಕೆಂದ್ರೆ ಅಲ್ಲಿ ಆಲ್ರೆಡಿ ಇನ್ನೊಂದು ಟೀಚರ್ ಹೇಳಿದ್ದಾರೆ ಸೆಕೆಂಡ್ ಬೆಂಚಲ್ಲಿ ರೆಡ್ ಶರ್ಟ್ ಹಾಕಿದ ಒಬ್ಬ ಇದ್ದಾನೆ ಅಂತ. So this is another problem that we teachers are facing. ಅದು ರಿಯಲ್ ಟೀಚರ್ಸ್ ಆರ್ ಪ್ರೈಮರಿಯಿಂದ ಹೈಸ್ಕೂಲ್ವರೆಗೆ. ಸೊ ಅಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮತ್ತು ಕಾನ್ಷಿಯಸ್ ಮಧ್ಯದಲ್ಲಿ ಏನಿರುವುದಿಲ್ಲ, ಹೇಗೆ ಬೇಕಾದರೆ ನಮಗೆ ಮೋಲ್ಡ್ ಮಾಡಲಿಕ್ಕೆ ಸಾಧ್ಯ ಉಂಟು ವಿದ್ಯಾರ್ಥಿಗಳನ್ನು. ಈಗ ನೀವು ಕ್ಲಾಸ್ ಆಗಿ ಬಂತು, ಅಲ್ಲಿ ತುಂಬ ಕಿರಿಕಿರಿ ಆಯಿತು, ನೀವು ಬಂದು ಸ್ಟಾಫ್ ರೂಮಲ್ಲಿ ಕೂತ್ಕೊಂಡು ಫಸ್ಟಿಗೆ ಹೇಳುದೇನು, ತುಂಬ ಟಯರ್ಡ್ ಆಯಿತು ಅಲ್ವಾ? ಆಗ ನಮ್ಮ ಮನಸ್ಸೇನು ಹೇಳ್ತದೆ, ಹೌದು, you become more tired, ಇನ್ನೂ ಜಾಸ್ತಿ ಟಯರ್ಡ್ ಆಗ್ತದೆ. ಸೊ ನಾವು ವಿದ್ಯಾರ್ಥಿಗಳಿಗೆ ಮಾತ್ರ ಪಾಸಿಟಿವ್ ಸ್ಟ್ರೋಕ್ಸ್ ಕೊಟ್ಟರೆ ಸಾಕಾಗೋದಿಲ್ಲ, ನಾವು ನಮಗೂ ಕೂಡ ಪಾಸಿಟಿವ್ ಸ್ಟ್ರೋಕ್ಸ್ ಕೊಡಬೇಕಾಗ್ತದೆ. ಸೊ ಯಾವತ್ತು ನಾವು ಹೇಳಬೇಕಾದದ್ದು, ಎಷ್ಟು ಟಯರ್ಡ್ ಅಂತ ಆದರೂ ಕೂಡ ನಾವು ಹೇಳಬೇಕಾದದ್ದು ಅದರದ್ದು opposite. What we have to say? I am energetic. ನಾವು ಟಯರ್ಡ್ ಅಂತ ಹೇಳಿದ್ರೆ ಇನ್ನೂ ಒತ್ತಡ ಜಾಸ್ತಿ ಆಗ್ತದೆ. So we have to first create a positive mindset and energise ourselves. One method of energising ourself is ಈ ಆಟೋ ಸಜೆಷನ್ ಅಂತ ನಾವು ಹೇಳ್ತೇವೆ. ಒಂದು ಎಕ್ಸಾಂಪಲ್ ನಾನೀಗ ಹೇಳಿದ್ದೆ, I am energetic. ಈಗ ಕೆಲವೊಮ್ಮೆ ಬೇಸರ ಆದಾಗ ನಾವೇನು ಹೇಳ್ತೇವೆ, ಅಯ್ಯೋ ತುಂಬ ಬೇಸರ ಆಯಿತು. ಇನ್ನು ಕೆಲವರಿದ್ದಾರೆ ಬೇಸರ ಆದಾಗ ಓಲ್ಡ್ ಸ್ಯಾಡ್ ಸಾಂಗ್ಸನ್ನು ಕೇಳೋದು. ಆಲ್ರೆಡಿ ಬೇಸರದಲ್ಲಿದ್ದೀರಿ, ಆ ಬೇಸರ ತರುವ ಪದ್ಯ ಕೇಳಿದರೆ ಇನ್ನೂ ಬೇಸರಕ್ಕೆ ಕೊಂಡೋದು, ಮತ್ತೆ ಅಲ್ಲಿ ಬೀಳುದು. ಸೊ ಆಗ ಬೇಸರ ಆದಾಗ ನಾವೇನು ಹೇಳಬೇಕಾದದ್ದು, I am happy ಅಂತ ಹೇಳಬೇಕು. I am sad ಅಲ್ಲ, I am not sad ಅಂತ ಕೂಡ ಹೇಳಬಾರ್ದು. ನನಗೆ ಎಲ್ಲ ಓದಿದೆಲ್ಲ ನೆನಪಿರ್ತದೆ, ಎಕ್ಸಾಮ್ ಹಾಲಲ್ಲಿ ಮರ್ತು ಹೋಗ್ತದೆ ಅಂತ. ಎಕ್ಸಾಮ್ ಹಾಲಿಂದ ಹೊರಗೆ ಬಂದಾಗ ಅವರಿಗೆ ನೆನಪಾಗೋದು ನಮಗೆ ಸಹ ಆಗಿರ್ಬೋದು. ಅದಕ್ಕೆ ಒಂದು ಕಾರಣ ಇದೆ. ನೀವು ಈ ಟೆಕ್ನಿಕನ್ನು ಅವರಿಗೆ ಫಾಲೋ ಮಾಡಿ, ನೀವು ಸಹ ಮಾಡಿ, ಎಕ್ಸಾಮ್ ಹಾಲಲ್ಲಿಯೇ ನಿಮಗೆ ನೆನಪಿಗೆ ತರಲಿಕ್ಕೆ ಸಾಧ್ಯ ಉಂಟು. ಈ ಮರೆತು ಹೋಗೋದು ರೀಸನ್ ಇಷ್ಟೇ, ನಮ್ಮ ಬ್ರೈನ್ ಸೆಲ್ಸಿಗೆ ಏನು ಹೆಸರು? ನ್ಯೂರಾನ್ಸ್.
ಈ ನ್ಯೂರಾನ್ಸಲ್ಲಿ ಈಗ ಬ್ಲಾಕ್ ಆಗ್ತದೆ, ಇನ್ಫಾರ್ಮೇಷನ್ ಹೋಗುದಿಲ್ಲ. ನಮಗೆ ಹೊರಗೆ ಬಂದಾಗ ನೆನಪಾಯ್ತಲ್ಲ, ಅದು ಯಾವಾಗ ನೆನಪಾದದ್ದು? It has opened up. ಅದು ಯಾವಾಗ ಓಪನ್ ಆಗ್ತದೆ ನಮಗೆ ಗೊತ್ತಿಲ್ಲ. ಎಕ್ಸಾಮ್ ಹಾಲಲ್ಲಿ ಓಪನ್ ಮಾಡುವ ಒಂದು ಮೆಥಡ್ ಇದೆ. ಆಗ ಏನು ಮಾಡ್ಬೇಕಂತ ಹೇಳಿದ್ರೆ ಅವ್ರಿಗೆ ಹೇಳ್ಬೇಕು, ಪೆನ್ನಲ್ಲಿ ಇಟ್ಟು ಕುತ್ಕೊಳ್ಳಿ, ಕರೆಕ್ಟಾಗಿ ಸ್ಟ್ರೈಟ್ ಕೂತ್ಕೊಂಡು. ಆಗ ನಾನೊಂದು ಹೇಳಿದಲ್ಲ ಬ್ರೀದಿಂಗ್ ಎಕ್ಸಸೈಸ್, ಅದು ಮಾಡಬೇಕು. I am supplying blood and oxygen to my brain to energise the neurons and open the block. ಅದು ಹೇಳ್ಬೇಕು, open the block maximum 7 times. ಅದರ ಒಳಗೆ ಬಂದೇ ಬರ್ತದೆ, 100% guaranteed. But this method will work only if the student has studied and forgotten.
ನಾವು ಒತ್ತಡ ರಹಿತ ತರಗತಿಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಶಿಕ್ಷಣದಲ್ಲಿ ಮೌಲ್ಯ ಪ್ಲಸ್ ಶಿಕ್ಷಕನಲ್ಲಿ ಮೌಲ್ಯ is equal to dash ನಲ್ಲಿ ಮೌಲ್ಯ. ಸಮಾಜ ಅಲ್ಲ, ಎಸ್, ವಿದ್ಯಾರ್ಥಿಗಳಲ್ಲಿ ಮೌಲ್ಯ ಅಲ್ವಾ? Are you agree with this? ಮಕ್ಕಳೊಟ್ಟಿಗೆ ಬಿಹೇವ್ ಮಾಡುವಂತ ರೀತಿ ಇರ್ಬೋದು. ಇದೆಲ್ಲ ಪಾಠದಲ್ಲಿ ಅವ್ರು ಹೇಳ್ತಾನೆ, ಪಾಠದಲ್ಲಿ ಬರ್ತದೆ. ಬೇರೆ ಬೇರೆ ಕ್ಲಾಸಿನ ಪಾಠದಲ್ಲಿ, 5ನೇ ಕ್ಲಾಸಿನ ಪಾಠದಲ್ಲಿ ಮೊಸಳೆ ಬಂತು ಮೊಸಳೆ ಅಂತ ಹೇಳಿ ಒಂದು ಪಾಠ ಉಂಟು ಅಲ್ವಾ? ಪರೋಪಕಾರಿ ಅಂತ ಪಾಠ ಉಂಟು 5th standard ಅಲ್ಲಿ, ಹಾಗೆ 6th ಅಲ್ಲಿ. ಅದನ್ನು ಕೊಂಡೋಗತಕ್ಕಂಥ ಶಿಕ್ಷಕ ಅವ ಸರಿ ಇಲ್ಲದಿದ್ರೆ ಮಕ್ಕಳು ಅದನ್ನ ಆಕ್ಸೆಪ್ಟ್ ಮಾಡ್ಲಿಕ್ಕೆ ರೆಡಿ ಇರೋದಿಲ್ಲ. ಎಷ್ಟು ಪ್ರಿಪೇರ್ ಮಾಡಿ ಹೋದ್ರು ಕೂಡ ನಮ್ಗೆ ಬಾರಿ ಒಂದು 5 ನಿಮಿಷದಲ್ಲಿ ನೀರಸ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಮಕ್ಕಳಿಗೆ ಗರಿಷ್ಠ ಒಂದು 10 ನಿಮಿಷವೂ ಕೂಡ ಒಂದು ವಿಷಯದ ಕಡೆಗೆ ಗಮನವಿಟ್ಟು ಕೇಳಬೇಕು. ಈ ಟೀಚರ್ ಈಗ ಇದನ್ನ ಕಲಿಸ್ತಾ ಇದ್ದಾರೆ, ಈಗ ಇದನ್ನ ಬರಿತಾ ಇದ್ದಾರೆ, ಇವತ್ತು ಇದನ್ನ ಕೇಳ್ತಾ ಇದ್ದಾರೆ, ಇದನ್ನು ಬರ್ಕೊಂಡು ಬಾ ಅಂತ ಹೇಳಿದ್ದಾರೆ, ಈ ವರ್ಕ್ ಮಾಡಿಕೊಂಡು ಬರದಿದ್ರೆ ನಿನ್ನನ್ನು ಹಾಗೆ ಮಾಡ್ತೇನೆ ಅಂತ ಹೇಳಿದ್ರು ಕೂಡ ಅವರಿಗೆ ಏನು ಕೂಡ ಭಯ ಇಲ್ಲ, ಏನು ಕೂಡ ಭಯ ಇಲ್ಲ. ಹೇಗೆ ಪುಸ್ತಕ ಮನೆಯಲ್ಲಿ ಇಟ್ಟಿದ್ದಾನೋ ಯಥಾ ಪ್ರಕಾರ ತಗೊಂಡು ಬರ್ತಾನೆ. ಇಂಥ ಕಾಲಘಟ್ಟದಲ್ಲಿ ನಾವು ಮಕ್ಕಳಿಗೆ ಅದೇ ಈ ತಂತ್ರಜ್ಞಾನ, ಈಗಾಗಲೇ ಸರ್ ಅವರು ಹೇಳಿದಂತ ಇಂಥ ಒಂದು ಸಾಧನ, ಅವನ ಮನೆಗೆ ಟಿವಿ ಬಂದಾಗ ಭಾರಿ ದೊಡ್ಡ ಪರಿಣಾಮ ಆಗ್ಲಿಲ್ಲ, ಅವನ ಮನೆಗೆ ವಾಷಿಂಗ್ ಮೆಷಿನ್ ಬಂತು ಅಂತೇಳಿ ನಮಗೇನು ಗೊತ್ತಾಗ್ಲಿಲ್ಲ ವಿದ್ಯಾರ್ಥಿಗಳ ಮೂಲಕ ಅಲ್ವಾ? ಅವನ ಮನೆಗೆ AC ಬಂದದ್ದು ಕೂಡ ನಮಗೇನು ವಿದ್ಯಾರ್ಥಿಗಳ ಮೂಲಕ ಗೋಚರ ಆಗ್ಲಿಲ್ಲ. ಆದ್ರೆ ಈ ಸಾಧನ ಒಂದು ಬಂದಾಗ ನಮ್ಗೆ ಬಾರಿ ಸ್ಪಷ್ಟವಾಗಿ ಗೊತ್ತಾಗ್ತದೆ ವಿದ್ಯಾರ್ಥಿಗಳಲ್ಲಿ ಮೌಲ್ಯ ಅಧಪತನಕ್ಕೆ ಹೋಗಿದೆ. ಮೌಲ್ಯ ಅಂತ ಹೇಳೋದು ಈಗಿನ ಶಿಕ್ಷಣದ ಮೂಲಕ ಇಂಪಾರ್ಟ್ ಮಾಡೋದು ಬಾರಿ ಕ್ಲಿಷ್ಟಕರವಾದ ವಿಷಯ, ಬಾರಿ ಕಷ್ಟದ ವಿಷಯ. ಆದ್ರೂ ಕೂಡ ನಾವು ಕೈ ಬಿಡಬಾರ್ದು, ಪ್ರಯತ್ನವನ್ನ ಕೈ ಬಿಡಬಾರ್ದು. ಅದಕ್ಕೆ ಏನ್ ಮಾಡ್ಬೋದು ನಾವು? ನಾವು ನಮ್ಮ ಪಾಠದ ವೈವಿಧ್ಯತೆಯ ಮೂಲಕ ಸ್ವಲ್ಪ ಮಟ್ಟಿಗೆ ಮಕ್ಕಳ ಗಮನವನ್ನ ಸೆಳೆಯಲು ಪ್ರಯತ್ನ ಪಡ್ಬೋದು. ನನಗೆ ಅನಿಸ್ತದೆ ಸ್ವಲ್ಪ ಸಮಯದ ನಂತರ ಈ 1 ಗಂಟೆಯ ಪಾಠ, ಮುಕ್ಕಾಲು ಗಂಟೆಯ ಪಾಠ ಇದೆಲ್ಲ ಹೋಗ್ತದೆ ಅಂತ ನನಗೆ ಅನಿಸ್ತದೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ತುಂಬಾ ಭವಿಷ್ಯ ಇಲ್ಲ. ಈ 1 ಗಂಟೆಯ ಲೆಕ್ಚರ್ ಮೆಥಡ್ ಅಥವಾ ನಿಮ್ಮ 45 ಮಿನಿಟ್ಸ್ 50 ಮಿನಿಟ್ಸ್ ಇದಕ್ಕೆ ಕೇಳಲಿಕ್ಕೆ ಮಕ್ಕಳು ರೆಡಿ ಇಲ್ಲ. ನಮ್ಮ ವಿದ್ಯಾರ್ಥಿಗಳು ಅವರು ಯಾವುದೇ ಬ್ಯಾಕ್ ಗ್ರೌಂಡಿನವರು, ಯಾವುದೇ ಧರ್ಮದವರು, ಯಾವುದೇ ಭಾಷಿಕರಾದ್ರೂ ಕೂಡ ನನಗೆ ಅನಿಸ್ತದೆ ಒಂದು 5 ನೆಲೆಯಲ್ಲಿ ನೀವು ನಿಮ್ಮ ವಿದ್ಯಾರ್ಥಿಗಳನ್ನ ಗಮನಿಸ್ಲಿಕ್ಕೆ, ಏಕಾಗ್ರತೆಗೆ ತರಲಿಕ್ಕೆ, ಫೋಕಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡಬಹುದು. ಇದು ನನ್ನ ವ್ಯೂ. ಒಂದು, ನಾವು ನಮ್ಮ ಮಕ್ಕಳಿಗೆ ಅಮಲು ಪದಾರ್ಥಗಳಿಂದ ಈ ಮಕ್ಕಳನ್ನ ದೂರ ಇರಿಸುವ ರೀತಿಯಲ್ಲಿ ನಮ್ಮ ಬೋಧನೆಗಳು ಕೇಂದ್ರೀಕೃತ ಆಗಬೇಕು. ಎಲ್ಲಾ ಕಾಯಿಲೆಗಳಿಗೆ ತಾಯಿ ಅಂತ ಹೇಳಿದ್ ಯಾವುದು? ಅಮಲು ಪದಾರ್ಥ.
ಅಲ್ವಾ? ಅದು ಇವತ್ತು ಕೂಡ ವಾಸ್ತವಿಕತೆವೇ. ಉದಾಹರಣೆಗೆ ನೋಡಿ, ನಿನ್ನೆಲ್ಲ ಮೊನ್ನೆ ಆಂಧ್ರ ಪ್ರದೇಶದ ಕರ್ನೂಲಲ್ಲಿ ಒಂದು 20 ಜನ ಸಜೀವ ದಹನ ಆದ್ರು. ಸಣ್ಣ ಉದಾಹರಣೆ. ಒಬ್ಬ ಅಮಲು ಪದಾರ್ಥದ ದಾಸನಾದ್ರೆ, ಕುಡಿತ ಇರ್ಬೋದು, ಡ್ರಗ್ಸ್ ಇರ್ಬೋದು, ಅದರ ದಾಸನಾದ್ರೆ ಅವ ಮಾತ್ರ ಸುಟ್ಟು ಕರಕಲಾಗುವುದಲ್ಲ, ಅವನು ಬೇರೆಯವರನ್ನು ಕೂಡ ಸುಡ್ತಾನೆ ಅಂತ ಹೇಳೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಅದು. ನೀವು ನೋಡಿದ್ದೀರಿ, ವಿಮಾನಕ್ಕೆ ಹಕ್ಕಿ ಡಿಕ್ಕಿಯಾಗಿ ಬೆಂಕಿ ಹೊತ್ತಿ. ಯಾಕೆ ನಮ್ಮೊಟ್ಟಿಗೆ 5 ವರ್ಷ, 7 ವರ್ಷ, 6 ವರ್ಷ ಕಲಿತಂತ ಒಬ್ಬ ವಿದ್ಯಾರ್ಥಿಯನ್ನು, ನೋಡಪ್ಪ ನೀನು ಶರಾಬ್ ಅಂಗಡಿಗೆ ಹೋಗಬೇಡ, ಅದು ನಿನ್ನ ಇಡೀ ಜೀವನದ ಕೆಡುಕಿನ ಮೂಲ, ಅದೊಂದು ಕ್ಯಾನ್ಸರ್ ಅಂತ ನಮಗೆ ಯಾಕೆ ಅವನ ತಲೆಗೆ ತುಂಬಲಿಕ್ಕಾಗ್ಲಿಲ್ಲ? ನಾವು ಎಷ್ಟು ಪಾಠ ಮಾಡಿದ್ರೇನು, 100ಕ್ಕೆ 100 ತೆಗೆದುಕೊಟ್ರೇನು? ಎರಡನೇದು, ವಿವಾಹ ಪೂರ್ವ ಲೈಂಗಿಕತೆಯ ಬಗ್ಗೆ ನೀವು ಕರೆಕ್ಟ್ ಆದಂಥ ಒಂದು ಮೆಸೇಜನ್ನು ನಿಮ್ಮ ಪಾಠದ ನಡುವೆ ನಡುವೆ ಕೊಡಬೇಕು. ಎಲ್ಲ ಬಹುತೇಕ 99% ಗಲಭೆ, ಗದ್ದಲ, ಕೊಲೆ, ಸುಲಿಗೆಗಳ ಮೂಲ ಹೆಣ್ಣಿನ ವಿಷಯದಲ್ಲಿ ಆಗಿರ್ತದೆ. ಸೊ ಇದನ್ನು ಭಾರಿ ಗಮನವಿಟ್ಟು ನಾವು ಮಕ್ಕಳಿಗೆ ಭಾರಿ ಚಾಣಾಕ್ಷತನದಿಂದ ಬೋಧಿಸಬೇಕು. ಮೂರನೇದು, ನೀವು ಮಕ್ಕಳಿಗೆ ಹೇಳಬೇಕು, ನೋಡಿ ಬಡ್ಡಿಯ ವ್ಯವಹಾರ ಇದೆ ಅಲ್ಲ. ನಮ್ಮ ಮೂರನೇ ಕಾರಣ ಈ ಸಮಾಜ ಜಗತ್ತಿನಲ್ಲಿ ಸಮಸ್ಯೆ ಸುಲಿಗೆ, ಹಣದ ಸುಲಿಗೆ. ಅದು ಸ್ಪೆಷಲಿ ಬಡ್ಡಿಗೆ ಸಂಬಂಧಪಟ್ಟದ್ದು. ಹಣವನ್ನು ಮಾಡೋದು, ಅವನು ಹೇಗಾದ್ರೂ ಸರಿ, ಯಾರ ಮಂಡೆ ಹೊಡೆದಾದ್ರೂ ಕೂಡ ನನಗೆ ಬದುಕಬೇಕು ಅಂತ ಹೇಳೋದು. ಸೊ ಬಡ್ಡಿಯನ್ನ ಬಗ್ಗೆ ಒಂದು ಸ್ಪಷ್ಟವಾದ ಕಲ್ಪನೆಯನ್ನು ಕೊಡಬೇಕು. ನಮಗೆ ಆರ್ಥಿಕ ಸಾಕ್ಷರತೆ ಅಂತ ಒಂದು ಇದೆ. ಈ ಆರ್ಥಿಕ ಸಾಕ್ಷರತೆಯಲ್ಲಿ ನಾವು ಬೇರೆ ಬೇರೆ ಇವತ್ತಿನ ಉದಾಹರಣೆಗಳನ್ನು ಕೊಟ್ಕೊಂಡು ಹೇಳ್ಬೋದು. ಏನು ಗ್ಯಾಂಬ್ಲಿಂಗ್, ಜುಗಾರಿ, ಅಥವಾ ನಾವು ಒಂದನ್ನು ಕೊಂಡ್ಕೊಂಡು ಇನ್ನೊಬ್ಬನಿಗೆ ಜಾಸ್ತಿ ಲಾಭ ಕೊಡ್ತೇನೆ ಅಂತ ಹೇಳ್ಕೊಂಡು ಜನರನ್ನ ಮೋಸ ಮಾಡೋದು, ಏನೆಲ್ಲ ಇವತ್ತು ಆಗ್ತಾ ಇದೆಯೋ ಅವನಿಗೆ ಹೇಳ್ಬೇಕು, ನೋಡು ಶ್ರಮ, ನೀನು ಕಷ್ಟಪಟ್ಟು ದುಡಿದ್ರೆ ಮಾತ್ರ ನಿನಗೆ ಶಾಶ್ವತ. ಆತ್ಮವಂಚನೆಯಿಂದ ದೂರ. ಮಕ್ಕಳಿಗೆ ನಾವು, ಅವರು ಈಗ ಪೇಟೆಗೆ ಬರ್ತಾರೆ, ಮಾಲ್ಗೆ ಹೋಗ್ತಾರೆ, ಒಂದು ಫಿಲ್ಮ್ ನೋಡ್ತಾರೆ. ಆದರೆ ಮನೆಯಲ್ಲಿ ಹೋಗಿ ಅವರು ಅಪ್ಪ ಅಮ್ಮನಿಗೆ ಹೇಳ್ತಾರೆ, ನಾನು ಕ್ಲಾಸ್ ಇತ್ತು ಅಲ್ಲಿಗೆ ಹೋದೆ ಇಲ್ಲಿಗೆ ಹೋದೆ. ಸಾಮಾನ್ಯ 90% ಸುಳ್ಳು ಹೇಳ್ತಾರೆ. ನಾವು ಮಕ್ಕಳಿಗೆ ಕಲಿಸ್ಕೊಡ್ಬೇಕಾದ್ದು ಅವರ ಆತ್ಮವಂಚನೆಯಿಂದ ದೂರ. ಆತ್ಮವಂಚನೆ ಅಂದ್ರೆ ಆ ಸುಳ್ಳು ಹೇಳಿದರೆ ಅವ ಮತ್ತಷ್ಟು ಸಮಸ್ಯೆಗೆ ಸಿಲುಕ್ತಾನೆ. ಆದ್ರಿಂದ ಇದನ್ನೊಂದು ಕ್ಲಿಯರ್ ಆಗಿ ನಾವು ಅವರಿಗೆ ಮನದಟ್ಟು ಮಾಡಬೇಕು. ಯಾವ ಸಂದರ್ಭದಲ್ಲೂ ಕೂಡ ತಪ್ಪು ಮಾಡಿದ್ರೆ ಆ ತಪ್ಪನ್ನು ಒಪ್ಪಿಕೊಳ್ಬೇಕು. ಪೇರೆಂಟ್ಸ್ ಹತ್ರ ಆಗ್ಲಿ, ಟೀಚರ್ಸ್ ಹತ್ರ ಆಗ್ಲಿ ತಪ್ಪನ್ನು ಒಪ್ಪಿಕೊಂಡು ತಿದ್ದುವಂತ ಕೆಲಸವನ್ನು ಮಾಡಬೇಕು. ತಪ್ಪು ಮಾಡಿದ್ರೆ ಅವನಿಗೆ ಎಕ್ಸ್ಕ್ಯೂಸ್ ಕೊಡ್ಬೇಕು ನಾವು. ಅವ್ರು ಹೇಳಿದ್ರೆ ಒಪ್ಪಿಕೊಂಡ್ರೆ ದೊಡ್ಡದಾದಂಥ ಕ್ಷಮೆಯನ್ನು ಕೊಟ್ಟು ಅದನ್ನು ದೊಡ್ಡ ಇಶ್ಯೂ ಮಾಡದೆ ಅಲ್ಲಿಂದ ಅಲ್ಲಿಗೆ ಪರಿಹರಿಸುವಂಥ ಗುಣ ನಮ್ಮಲ್ಲಿ. ನಾನು ಕ್ಲಾಸ್ ಟೀಚರ್ ಆದ್ರೆ ಅನೇಕ ಸಂದರ್ಭದಲ್ಲಿ ಕ್ಲಾಸ್ನಲ್ಲೇ ಇಶ್ಯೂಸ್ ಮುಗಿಬೇಕು. ಐದನೇದು, ಕೆಟ್ಟ ಅಭಿರುಚಿಯ ಸ್ನೇಹಿತರಿಂದ ಸದಾ ದೂರ ಇರುವಂತೆ ನಾವು ಮಕ್ಕಳಿಗೆ ಹೇಳಬೇಕು.
ನಮ್ಮಲ್ಲಿ ಸಂಘಟನೆ ಇಲ್ಲ ಅಂತೇಳಿ ಆದರೆ ನಾವು ಮಾಡುವಂಥ ಯಾವುದೇ ಕಾರ್ಯಗಳಾಗಲಿ ಅಥವಾ ನಾವು ಯೋಜಿಸುವಂಥ ಯಾವುದೇ ಯೋಚನೆಗಳಾಗಲಿ ಅಥವಾ ಯೋಜನೆಗಳಾಗಲಿ ಇದೆಲ್ಲವೂ ನಿಷ್ಪ್ರಯೋಜನವಾಗುತ್ತೆ, ಇದು ಫಲಪ್ರದವಾಗುವುದಿಲ್ಲ ಎಂಬಂಥ ಮಾತುಗಳು ನಮ್ಮಲ್ಲಿ ಇದೆ. ಇವತ್ತು ನಾವು 3 ಮಂದಿ ನಿವೃತ್ತ ಶಿಕ್ಷಕರು ಮತ್ತು 2 ಸಾಧಕರನ್ನ ಗೌರವಿಸ್ತಾ ಇದ್ದೀವಿ. ಆ ನಿವೃತ್ತ ಶಿಕ್ಷಕರಲ್ಲಿ ಒಬ್ಬರು ಜನಾಬ್ ಮುಬಾರಕ್ ಸರ್ ಅವರು, ಇನ್ನು ನಮ್ಮಲ್ಲಿ ಸಾಧಕರಾದಂಥ ಜನಾಬ್ ಮೊಹಮ್ಮದ್ ತುಂಬೆ ಸರ್ ಅವರು, ಜಿಲ್ಲಾ ಪ್ರಶಸ್ತಿ ವಿಜೇತರಾದಂಥ ನನ್ನ ಆತ್ಮೀಯ ಮಿತ್ರ ಆದಮ್ ಸರ್ ಅವರು ಸಹ ವೇದಿಕೆಗೆ ಬರಬೇಕು ಅಂತೇಳಿ ನಾನು ಗೌರವಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಯಾಕಂದರೆ ನಿನ್ನೆ ನಾನು ನೂರುದ್ದೀನ್ ಸರ್ ಹತ್ರ ಕೇಳಿದೆ, ಸರ್ ಎಷ್ಟು ಹೊತ್ತಾಗುತ್ತೆ ಕಾರ್ಯಕ್ರಮ ಮುಗಿಯುವಾಗ ಅಂತ. 1 ಗಂಟೆ ಆಗುವಾಗ ಊಟ ಮಾಡಿ ಆಗಬೇಕು ಅಂತ ಹೇಳಿದರು. ಕಾರ್ಯಕ್ರಮ ಮುಗಿಬೇಕು ಅಂತ ಹೇಳಿಲ್ಲ, ಊಟ ಮಾಡಿ ನಾವು ಅಲ್ಲಿಂದ ಹೊರಟಾಗುತ್ತೆ ಅಂತ. ಆದ್ದರಿಂದ ಕಾರ್ಯಕ್ರಮವನ್ನು ಸಮಯಕ್ಕೆ ಸರಿಯಾಗಿ ಮುಗಿಸುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಇವತ್ತು ನಮ್ಮೊಟ್ಟಿಗೆ ನಿವೃತ್ತರಾದವರಿದ್ದಾರೆ. ನಾವೆಲ್ಲರೂ ಒಮ್ಮೆ ಯಾರ ಕೇಳಿದರೆ ಅಂತ ಏನಂತ ಹೇಳಿದರೆ, ಎಲ್ಲರ ಕಡೆಗೆ ಒಬ್ಬರು ಹೋಗ್ತಾ ಇದ್ದಾರೆ ಅಂತ, ಎಲ್ಲ ಕಡೆಗೂ. ಬನ್ನಿ ಇಶ್ರತ್ ಮೇಡಮ್, ಬನ್ನಿ, ಬಂದಿದ್ದೀರಿ, ಬನ್ನಿ ಮೇಲೆ. ನಾನು ಬರಲಿಲ್ಲ ಅನಿಸ್ಬೇಕು. ಎಲ್ಲ ಕಡೆಗೆ ಕೇಳ್ತಾ ಇದ್ದಾರೆ ಅಂತ ಏನಂತ ಹೇಳಿದ್ರೆ, ಒಬ್ಬರು ಎಲ್ಲ ಫಂಕ್ಷನಿಗೆ ಹೋಗ್ತಾರೆ ಅಂತ, ಎಲ್ಲ ಫಂಕ್ಷನಿಗೆ, ಮದುವೆಗೆ ಹೋಗ್ತಾರೆ, ಮುಂಜಿಗೆ ಹೋಗ್ತಾರೆ, ಇನ್ನೊಂದಕ್ಕೆಲ್ಲ ಹೋಗ್ತಾರೆ. ಆದರೆ ಮರಣ ಆದಲ್ಲಿಗೆ ಅವರು ಹೋಗುವುದಿಲ್ಲ, ಅಲ್ಲಿ ಮರಣ ಆದಲ್ಲಿಗೆ ಅವರು ಹೋಗುವುದಿಲ್ಲ. ಆಗ ಅವರಲ್ಲಿ ಕೇಳಿದಾಗ ಅವ್ರು ಹೇಳ್ತಾರೆ, ಯಾಕೆಂದರೆ ನಾನು ಮರಣ ಆದರೆ ಮತ್ತೆ ನಾನು ನನ್ನ ಮರಣ ಆದರೆ ನಾನು ಮತ್ತೆ ಅಲ್ಲಿಗೆ ಹೋಗ್ಲಿಕ್ಕಿಲ್ಲಲ್ಲ, ಆದ ಕಾರಣ ನಾನು ಹೋಗುವುದಿಲ್ಲ ಅಂತೇಳಿ. ಆದ್ದರಿಂದ ಇವತ್ತು ನಾವೆಲ್ಲರೂ ಯಂಗ್ ಟೀಚರ್ಸ್ನವರು ಇದ್ದೇವೆ. ನಾವು ಸ್ವಲ್ಪ ಇಲ್ಲಿ ಕೆಲವರು ಮಾತ್ರ ತಲೆ ನೆರೆತವರಿದ್ದೇವೆ, ನೀವೆಲ್ಲರೂ ಇದ್ದೀರಿ. ಇದು ಯಾಕೆ ಅಂತ ಹೇಳಿದರೆ ಅವರಿಗೆ ಸನ್ಮಾನ ಮಾಡುವುದಲ್ಲ, ನಿಮಗೆ ಸ್ಫೂರ್ತಿ. ಮುಂದಿನ ದಿವಸಗಳಲ್ಲೂ ನಮಗೂ ಆಗುತ್ತೆ ಅದೇ ಕಾಲವನ್ನು ನಾವು ಬರಲಿಕ್ಕಿರುವಂತೆ ಎಂಬಂಥ ಒಂದು ಚಿಂತನೆಯ ಒಂದು ವ್ಯವಸ್ಥೆಯನ್ನು ಇವತ್ತು ಆಯಟ ಮಾಡ್ತಾ ಇದೆ. ಅದರಲ್ಲಿ ಪ್ರಥಮವಾಗಿ ನಮ್ಮಲ್ಲಿ ಬಿ ಅಬ್ದುಲ್ ಮುಬಾರಕ್ ಸರ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರು 21-3-1960ರಲ್ಲಿ 65ರಲ್ಲಿ ಅವರ ಜನಿಸ್ತಾರೆ ಸೂರಿಂಜೆ ಗ್ರಾಮದಲ್ಲಿ. ಸೇವೆಗೆ ಸೇರಿದ್ದು 21-6-2007ರಲ್ಲಿ. ದಿನಾಂಕ 21-6-2007ರಿಂದ 19-6-2001 Dakshina kannada ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕಿನ್ನಿ ಕಂಬಳದಲ್ಲಿ. ಅದೇ ರೀತಿಯಲ್ಲಿ 26-2011ರಿಂದ 7-10-2016ರವರೆಗೆ Dakshina kannada ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬೆಳ್ಳಿಪಾಡಿ ಪುತ್ತೂರು ತಾಲೂಕು. ಅದೇ ರೀತಿಯಲ್ಲಿ 8-10-2016ರಿಂದ 31-3-2025ರವರೆಗೆ ಪಟ್ರಕೋಡಿಯಲ್ಲಿ ಬಂಟ್ವಾಳ ತಾಲೂಕಿನಲ್ಲಿ ಸುದೀರ್ಘವಾದಂಥ ಸೇವೆಯನ್ನು ಸಲ್ಲಿಸಿ 31-3-2025ರಲ್ಲಿ ಅವರು ನಿವೃತ್ತಿಯನ್ನು ಪಡೆಯುತ್ತಾರೆ. ಬಹುಶಃ ಹಿಂದಿನ ಕಾಲದಲ್ಲಿ ಸಾಧಾರಣ 58 ವರ್ಷ 60 ವರ್ಷದಲ್ಲಿ ನಿವೃತ್ತಿ ಆಗುವುದಿದ್ದರೆ 57 ವರ್ಷದಿಂದಲೇ ಸರ್ ಹೇಳಿದಾಗೆ ಟ್ರಸ್ಟ್ ಸ್ಟಾರ್ಟ್ ಆಗ್ತಾ ಇತ್ತು, ನಾನು ನಿವೃತ್ತಿ ಆಗ್ತಾ ಇದ್ದೇನೆ ಅಂತ. ಈಗ ಏನು ಮಾಡ್ತಾ ಇದ್ದೇವೆ ಅಂತೇಳಿ, ನಿವೃತ್ತಿ ಆಗುವುದು ಅಂತ ಹೇಳಿದರೆ ಅದೊಂದು ಸಂತೋಷದಾಯಕವಾದಂಥ ಒಂದು ಸಂಗತಿ ಶಿಕ್ಷಣ ಇಲಾಖೆಯಲ್ಲಿ ಆಗಿದೆ. ವರೆಗೆ ಮಾತ್ರ ಇರ್ಬೋದು, ಯಾಕಂದರೆ ಮುಂದಿನ ದಿವಸಗಳಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರು, ಅನುದಾನಿತ ಶಾಲೆಯ ಶಿಕ್ಷಕರು ಅಂತೇಳಿ ನಮ್ಮ ಸಮಾಜದಲ್ಲಿ ಕಾಣಲಿಕ್ಕೆ ಸಿಗಲಿಕ್ಕಿಲ್ಲ. ಯಾಕಂದ್ರೆ ಏನು ಅಂತೇಳಿದರೆ ಗೌರವ ಶಿಕ್ಷಕರು ನೇಮಕ ಮಾಡೋದು ಅಂತೇಳಿ, ಅದು ಸಹ ಅವರಿಗೆ ಸ್ವಲ್ಪ ಹಣಕ್ಕೆ ಸಂಬಳಕ್ಕೆ ಬರ್ತಾರೆ, ಅವರು ಪರ್ಮನೆಂಟ್ ಆಗಿರುವುದಿಲ್ಲ. ಆದ್ದರಿಂದ ಗೌರವ ಶಿಕ್ಷಕರನ್ನು ಮಾಡಿಕೊಂಡಾಗ ಅವರು ಪರ್ಮನೆಂಟ್ ಆಗಿರುವುದಿಲ್ಲ, ಇಲ್ಲಿ ಇರ್ತಾರೆ, ನಾಳೆ ಹೋಗ್ತಾರೆ. ಆದ್ದರಿಂದ ಆ ನಿಟ್ಟಿನಲ್ಲಿಯೂ ನಾವು ಆ ವ್ಯವಸ್ಥೆಯಿಂದ ಮರೆಮಾಚುವಂಥ ರೀತಿಯಲ್ಲಿ ನಾವು ಇರ್ತೇವೆ. ಆದರೆ ಉತ್ತಮ ಅವರು ಇವತ್ತು ನಮ್ಮಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಅವರಿಗೆ ಕರುಣಾಮಯನ ಅಲ್ಲಾಹನ ಸುದೀರ್ಘವಾದಂಥ ಆಯುಷ್ಯವನ್ನು ನೀಡಲಿ, ಉತ್ತಮ ಆರೋಗ್ಯವನ್ನು ಕೊಡಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸುವುದರೆಂದರೆ ಅವರಿಗೆ ನಾವು ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಿಕ್ಕಿದ್ದೇವೆ. ಅದರ ಒಟ್ಟಿಗೆ ನಮ್ಮೊಟ್ಟಿಗಿದ್ದಾರೆ ನಮ್ಮ ಸಹೋದರಿಯಾದಂಥ ಇಶ್ರತ್ ಯಾಸ್ಮೀನ್ರವರು. ಯಾಕೆಂದರೆ Dakshina kannada ಜಿಲ್ಲೆಯಲ್ಲಿ ನಮ್ಮ ಅಲ್ಲಿಂದ ಉತ್ತರದಿಂದ ಬಂದವರೆಲ್ಲ ಹೇಳ್ತಾರೆ, ದಯವಿಟ್ಟು ಬೇಸರ ಮಾಡಬೇಡಿ, ಅಲ್ಲಿಂದ ಬಂದವರೆಲ್ಲ ಅದು ಉರ್ದುವಿನಲ್ಲಿ ಹಾಗೆ ಮಾಡಬೇಕು, ಉರ್ದುವಿನಲ್ಲಿ ಹೀಗೆ ಮಾಡಬೇಕು, ನಾವು ಪಾಠವನ್ನು ಮಾಡಬೇಕು. ಯಾಕಂದರೆ ಉರ್ದುವಿಗೆ ನಮ್ಮ ಜಿಲ್ಲೆಯನ್ನು ಬಿಟ್ಟು ಉಳಿದ ಜಿಲ್ಲೆಯಿಂದ ಬಂದಂಥ ಶಿಕ್ಷಕರಿದ್ದ ಕಾರಣ ನಮ್ಮ Dakshina kannada ಜಿಲ್ಲೆಯಲ್ಲಿ ಉರ್ದು ಎಂಬಂಥ ಒಂದು ಶಬ್ದ ಬಂದಿದೆ. ಬೇರೆ ಬೇರೆ ಜಿಲ್ಲೆಯಿಂದ ಬಂದಂಥ ಅಧ್ಯಾಪಕರುಗಳು, ನಮ್ಮಲ್ಲಿ 27, 28 ಶಾಲೆಗಳಿತ್ತು. ಎಲ್ಲ ಶಾಲೆಗಳು 4, 5, 6 ಮಂದಿ ಉರ್ದು ಶಿಕ್ಷಕರು ಇದ್ದರೆ ಉರ್ದು ಶಿಕ್ಷಕರೇ ಇರುವುದಿಲ್ಲ. ಆದರೆ ನಮ್ಮಲ್ಲಿ ಒಂದು ವೈಶಿಷ್ಟ್ಯತೆ Dakshina kannada ಜಿಲ್ಲೆಯಲ್ಲಿ ಏನು ಅಂತ ಹೇಳಿದರೆ, ಉರ್ದು ಶಾಲೆಗಳು ಇದ್ದರೂ ಅದು ಉರ್ದು ಮಾಧ್ಯಮ ಶಾಲೆಗಳಾಗಿರಲಿಲ್ಲ. ಒಂದು ಭಾಷೆ ಮಾತ್ರ ಉರ್ದು ಕಲಿಸಲ್ಪಡುತ್ತಿರುವಂಥದ್ದು, ಉಳಿದಂಥ ಎಲ್ಲ ಸಬ್ಜೆಕ್ಟುಗಳು ಕನ್ನಡದಲ್ಲಿ ಕಲಿಸುವಂಥ ವ್ಯವಸ್ಥೆ ಇತ್ತು. ಯಾಕೆಂತ ಹೇಳಿದರೆ ಉರ್ದು
AI ಅನ್ನುವಂಥದ್ದು ಈಗ ನೆಕ್ಸ್ಟ್ ಲೆವೆಲಲ್ಲಿ ತಲುಪಿದೆ. ಅದು ಇನ್ನು ಯಾವ ಲೆವೆಲಿಗೆ ಹೋಗ್ತದೆ ಅನ್ನುವಂಥದ್ದು ಅದು ನಮಗೆ ಗೊತ್ತಿಲ್ಲ. ಮುಂಬರುವ ದಿನಗಳಲ್ಲಿ ಈಗ ನಾವೇನು ಅಲ್ಫಾ ಜನರೇಷನ್ಗೆ ನಾವು ಟೀಚ್ ಮಾಡ್ತಾ ಇದ್ದೀವಿ, ಇನ್ನು ಬೀಟಾ ಬರ್ತದೆ, ಇನ್ನು ಮುಂದೆ ಬೇರೆ ಬೇರೆ ಜನರೇಷನ್ ಎಲ್ಲ ಬರ್ತಾ ಇದ್ದಾವೆ. ಸೊ ಆ ಜನರೇಷನ್ಗೆ ತಕ್ಕಂತೆ ನಾವು ನಮ್ಮನ್ನು ಅಪ್ಡೇಟ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಈ ವಿದ್ಯಾರ್ಥಿ ಸಮುದಾಯ ನಮ್ಮನ್ನು ಕ್ಷಮಿಸುವುದಿಲ್ಲ. ನಮಗಿಂತ ಹೆಚ್ಚು ಮ್ಯಾಥ್ಸ್, ನಮಗಿಂತ ಹೆಚ್ಚು ಲ್ಯಾಂಗ್ವೇಜ್, ನಮಗಿಂತ ಹೆಚ್ಚು ಸೋಷಿಯಲ್ ಸೈನ್ಸ್ ನಮ್ಮ ವಿದ್ಯಾರ್ಥಿಗಳಿಗೆ ಗೊತ್ತಿದೆ. ಯಾವ ಮಾಹಿತಿ ಎಲ್ಲಿಂದ ಪಡೆದುಕೊಳ್ಬೇಕು ಅನ್ನೋದು ಅವರಿಗೆ ಗೊತ್ತಿದೆ. ಸೊ ಆ ಲೆವೆಲಿಗೆ ನಾವು ಮುಟ್ಲಿಲ್ಲ, ನಾವು ತಲುಪಲಿಲ್ಲ ಅಂತಂದರೆ ನಾವು ನಿಜಕ್ಕೂ ಕೂಡ ಅವರ ಮುಂದೆ ಸಪ್ಪೆಯಾಗಿ ಕಾಣ್ತೇವೆ. All India Ideal Teacher Association ಇದು ಆ ಶಿಕ್ಷಕ ಸಮುದಾಯವನ್ನು ಅಪ್ಡೇಟ್ ಮಾಡಲಿಕ್ಕಾಗಿ ರಾಜ್ಯಾದ್ಯಂತ ವಿವಿಧ ರೀತಿಯಲ್ಲಿ ವರ್ಕ್ಶಾಪ್ಗಳನ್ನು ಮಾಡ್ತಾ ಇದೆ, ಕಾರ್ಯಾಗಾರಗಳು ಮಾಡ್ತಾ ಇದೆ ಮತ್ತು ಆನ್ಲೈನ್ ಕಾರ್ಯಕ್ರಮಗಳು ಕೂಡ ನಡೆಸ್ತಾ ಇದೆ. ಹೆಲ್ದಿ ಟೀಚರ್ ಹೆಲ್ದಿ ಎಜುಕೇಷನ್ ಅನ್ನುವಂಥ ಒಂದು ಕ್ಯಾಂಪೇನ್ ಮಾಡೋದ್ರ ಮೂಲಕ ಬೇರೆ ಬೇರೆ ಕ್ಷೇತ್ರದ ಮನಃಶಾಸ್ತ್ರಜ್ಞರು ಮತ್ತು ಬೇರೆ ಬೇರೆ ವೈದ್ಯರನ್ನು ಸಂಪರ್ಕಿಸಿ ಶಿಕ್ಷಕರಿಗೆ ಕಾರ್ಯಾಗಾರ, ಆನ್ಲೈನ್ ಕಾರ್ಯಾಗಾರ ಮಾಡೋದ್ರ ಮೂಲಕ ಅವರ ಸಮಸ್ಯೆಗಳನ್ನು ನಾವು ಬಗೆಹರಿಸಲು ಪ್ರಯತ್ನ ಪಟ್ಟಿದ್ದೇವೆ. ಮತ್ತು ನಮ್ಮ ಎಲ್ಲ ರಿಪೋರ್ಟನ್ನು ಕೂಡಿ ಒತ್ತಡದಲ್ಲಿ ನಮ್ಮ ಶಿಕ್ಷಕರು ಹೇಗಿದ್ದಾರೆ, ಯಾಕಿದ್ದಾರೆ, ಆ ಒತ್ತಡ ನಿರ್ವಹಣೆಗಾಗಿ ನಾವೆಲ್ಲ ಏನು ಮಾಡಬೇಕು ಅನ್ನೋದರ ಕುರಿತು ನಾವು ಸರ್ಕಾರಕ್ಕೆ ವರದಿಯನ್ನು ಕೂಡ ಸಲ್ಲಿಸಿದ್ದೇವೆ.
ಐಟಾದ ಬಗ್ಗೆ ಹೇಳುವುದಾದರೆ, ಆಲ್ ಇಂಡಿಯಾ ಐಡಲ್ ಟೀಚರ್ಸ್ ಅಖಿಲ ಭಾರತ ಶಿಕ್ಷಕರ ಒಂದು ಸಂಘಟನೆಯಾಗಿದೆ. ಬಹಳ ಸಕ್ರಿಯವಾಗಿ ಈ ದೇಶದಲ್ಲಿ ಶೈಕ್ಷಣಿಕ ರಂಗದಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಒಂದು ಸಂಸ್ಥೆಯಾಗಿದೆ. ಇದರ ಮುಖ್ಯ ಉದ್ದೇಶ ಶಿಕ್ಷಣದ ಈ ಗುಣಮಟ್ಟವನ್ನು ಹೆಚ್ಚಿಸುವುದು, ಅದೇ ರೀತಿ ಶೈಕ್ಷಣಿಕ ರಂಗದಲ್ಲಿ ನೈತಿಕ ಮೌಲ್ಯಗಳನ್ನು ಸ್ಥಾಪಿಸುವುದು, ಶಿಕ್ಷಕರನ್ನು ಆದರ್ಶ ಶಿಕ್ಷಕರನ್ನಾಗಿ ಮಾರ್ಪಡಿಸುವುದು, ಇದು ಈ ಸಂಘಟನೆಯ ಧ್ಯೇಯವಾಗಿದೆ.
ಆದ ಕಾರಣ ಎಲ್ಲರೂ ಈ ಐಟಾದಲ್ಲಿ ಆಕ್ಟಿವ್ ಆಗಿ ಭಾಗವಹಿಸಬೇಕು. ಅತ್ಯುತ್ತಮ ಶಿಕ್ಷಕರು ನಾವು ಆಗಬೇಕು. ಒಂದು ಲಿಮಿಟ್ ಅಂತ ಹೇಳಿಲ್ಲ. ಶಿಕ್ಷಕ ಮಿತ್ರರಿಗೆ ನಾನು ಹೇಳುವಂತ ಕಿವಿ ಮಾತು ಏನಂತ ಹೇಳಿದ್ರೆ, ನೀವು ಜ್ಞಾನವನ್ನ ಹೆಚ್ಚು ಹೆಚ್ಚು ನಿಮ್ಮ ಜ್ಞಾನವನ್ನ ವರ್ಧಿಸಲಿಕ್ಕೆ ನೀವು ಪ್ರಯತ್ನಿಸಬೇಕು. ಅದಕ್ಕೆ ಒಂದು ಲಿಮಿಟ್ ಅಂತ ಹೇಳಿಲ್ಲ. ಕ್ಲಾಸನ್ನ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮಾಡಬೇಕು. Prepared properly. You please don't enter the class. ಮಕ್ಕಳಿಗೆ ಅನ್ಯಾಯವಾಗದ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು.